Mahiti Kendra YouTube ಚಾನೆಲ್ಗೆ ಸ್ವಾಗತ. ದೇಶದ ಹಿರಿಯ ನಾಗರಿಕರಿಗೆ ನೀಡಲಾಗ್ತಾ ಇದ್ದ ಕೆಲವು ಸೌಲಭ್ಯಗಳನ್ನು ಕೇಂದ್ರ ಸರ್ಕಾರವು ರದ್ದುಗೊಳಿಸಿದೆ ಎನ್ನುವ ಮಾಹಿತಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದು ಲಕ್ಷಾಂತರ ಹಿರಿಯರ ಮೇಲೆ ಪರಿಣಾಮ ಬೀರಲಿದೆ. ಸರ್ಕಾರದ ಈ ನಿರ್ಧಾರವು ವಿವಿಧ ವಲಯಗಳಲ್ಲಿ ಹಿರಿಯರಿಗೆ ಸಿಗ್ತಾ ಇದ್ದ ಆರ್ಥಿಕ ಹಾಗೂ ಪ್ರಯಾಣದ ಲಾಭಗಳನ್ನು ಕಡಿತಗೊಳಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಿದ್ರೆ ರದ್ದಾದ ಆ ಸೌಲಭ್ಯಗಳು ಯಾವುದು ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಹಾಗಾದ್ರೆ ರದ್ದುಗೊಂಡ ಸೌಲಭ್ಯಗಳು ಯಾವುದು? ರೈಲ್ವೆ ಮತ್ತು ಬಸ್ ಪ್ರಯಾಣದ ರಿಯಾಯಿತಿ. ಇದುವರೆಗೆ ಹಿರಿಯ ನಾಗರಿಕರಿಗೆ ರೈಲು ಪ್ರಯಾಣದಲ್ಲಿ ಶೇಕಡ ನಲವತ್ತರಿಂದ ಶೇಕಡ ಐವತ್ತರವರೆಗೆ ನೀಡ್ತಾ ಇದ್ದ ರಿಯಾಯಿತಿಯನ್ನ ಸಂಪೂರ್ಣವಾಗಿ ರದ್ದುಪಡಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಕೆಲವು ರಾಜ್ಯ ಸಂಯೋಜಿತ ಬಸ್ ಸೇವೆಗಳಲ್ಲಿ ನೀಡ್ತಾ ಇದ್ದ ಪ್ರಯಾಣದ ರಿಯಾಯಿತಿ ಕೂಡ ರಿಯಾಯಿತಿಯನ್ನು ಕೂಡ ಹಿಂತೆಗೆದುಕೊಳ್ಳಲಾಗಿದೆ ಎಂದು ಹೇಳಲಾಗ್ತಾ ಇರುವಂತದ್ದು. ಆದ್ರೆ ಈ ಬಗ್ಗೆ ಸರ್ಕಾರ ಯಾವುದೇ ಮಾಹಿತಿಯನ್ನ ಇದುವರೆಗೆ ನೀಡಿಲ್ಲ. ಎರಡನೇದಾಗಿ ಆರೋಗ್ಯ ಸಬ್ಸಿಡಿ ಕಡಿತ. ಸರ್ಕಾರಿ ಆರೋಗ್ಯ ಯೋಜನೆಗಳ ಅಡಿಯಲ್ಲಿ ಸಿಗ್ತಾ ಇದ್ದ ಕೆಲವು ವಿಶೇಷ ಸಬ್ಸಿಡಿ ಮತ್ತೆ ಔಷಧಿ ರಿಯಾಯಿತಿಗಳನ್ನು ಕೂಡ ಸ್ಥಗಿತ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದಾಗಿ ಹಿರಿಯ ನಾಗರಿಕರು ಆಸ್ಪತ್ರೆ ವೆಚ್ಚ ಮತ್ತೆ ಔಷಧಿಗಳಿಗೆ ಹೆಚ್ಚಿನ ಹಣವನ್ನ ಇನ್ಮುಂದೆ ಭರಿಸಬೇಕಾಗಿ ಬರ್ಬೋದು. ಸೊ ಮೂರನೇದಾಗಿ ಹೆಚ್ಚುವರಿ ಎಫ್ ಡಿ ಬಡ್ಡಿ ದರ ಇನ್ಮುಂದೆ ಇಲ್ಲ. ಕೆಲವೊಂದು ಬ್ಯಾಂಕ್ಗಳು ಹಿರಿಯ ನಾಗರಿಕರ ಸ್ಥಿರ ಠೇವಣಿ ಅಂದ್ರೆ ಫಿಕ್ಸ್ಡ್ ಡೆಪಾಸಿಟ್ ಮೇಲೆ ನೀಡ್ತಾ ಇದ್ದ ಶೇಕಡ ಐವತ್ತರಷ್ಟು ಹೆಚ್ಚುವರಿ ಬಡ್ಡಿ ದರವನ್ನ ರದ್ದುಪಡಿಸಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಈ ನಿರ್ಧಾರವು ಕೂಡ ಹಿರಿಯ ಹಿರಿಯ ನಾಗರಿಕರಿಗೆ ಬಹಳಷ್ಟು ಹೊಡೆತ ಕೂಡ ಬೀಳಲಿದೆ. ಸೊ ಅದೇ ರೀತಿ ಪಿಂಚಣಿ ಭತ್ಯೆಗಳು ರದ್ದು. ಪಿಂಚಣಿಯ ಜೊತೆ ನೀಡ್ತಾ ಇದ್ದ ಕೆಲವು ಹೆಚ್ಚುವರಿ ಭತ್ಯೆಗಳು ಮತ್ತೆ ವರ್ಷಕ್ಕೊಮ್ಮೆ ದೊರೆತಾ ಇದ್ದ ಬೋನಸ್ ಸೌಲಭ್ಯಗಳನ್ನು ಕೂಡ ನಿಲ್ಲಿಸಲಾಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಇನ್ನು ಕಡಿಮೆ ಪ್ರೀಮಿಯಂ ದರದಲ್ಲಿ ಹಿರಿಯ ನಾಗರಿಕರಿಗೆ ಲಭ್ಯವಿದ್ದ ಕೆಲವು ಸರ್ಕಾರ ಬೆಂಬಲಿತ ವಿಮಾ ಯೋಜನೆಗಳನ್ನು ಕೂಡ ಸ್ಥಗಿತ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವುಗಳು ಗಂಭೀರ ಕಾಯಿಲೆಗಳ ಚಿಕಿತ್ಸೆಗೆ ನೆರವಾಗ್ತಾ ಇತ್ತು. ಹೀಗೆ ಈ ಸೌಲಭ್ಯಗಳು ಸ್ಥಗಿತ ಆಗಿದೆ ಅಂತ ಹೇಳಿ ಇದೀಗ ವೈರಲ್ ಆಗ್ತಾ ಇರುವಂತದ್ದು. ಆದ್ರೆ ಈ ಬಗ್ಗೆ ಸ್ಪಷ್ಟವಾಗಿ ಹೇಳಿರುವಂತೆ ಸರ್ಕಾರ ಈ ಬಗ್ಗೆ ಯಾವುದೇ ಮಾಹಿತಿಯನ್ನ ತಿಳಿಸಿಲ್ಲ. ಇದೆಲ್ಲ ಮಾಹಿತಿಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ವಿಡಿಯೋವನ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.